ಎಲ್ಲರಿಗೂ ನಮಸ್ಕಾರಗಳು. ಇಂದಿನ ವಿಡಿಯೋದಲ್ಲಿ ನಾವು ಪ್ರಥಮ ಪಿ ಯು ಸಿಯ ಎರಡನೇ ಪದ್ಯವಾದ ವಚನಗಳಲ್ಲಿ ಅಕ್ಕಮಹಾದೇವಿಯರ ವಚನಗಳು ಈ ನೋಟ್ಸನ್ನು ನೋಡೋಣ ಮಕ್ಕಳೇ. ಒಂದು ವಾಕ್ಯದಲ್ಲಿ ಉತ್ತರಿಸಿ. ಮೊದಲ ಪ್ರಶ್ನೆ, ಅಕ್ಕನು ಹೇಳುವ ತೊಡರು ಯಾವುದು? ಉತ್ತರ, ರತ್ನದ ಸಂಕೋಲೆಯು ಅಕ್ಕನು ಹೇಳುವ ತೊಡರು. ಪ್ರಶ್ನೆ ಎರಡು, ಲೋಕದ ಚೇಷ್ಟೆಗೆ ಬೀಜವಾದುದು ಯಾವುದು? ಉತ್ತರ, ಲೋಕದ ಚೇಷ್ಟೆಗೆ ರವಿಯು ಬೀಜವಾಗಿದ್ದಾನೆ. ಪ್ರಶ್ನೆ ಮೂರು, ಭವ ಯಾವಾಗ ಕೆಡುವುದು? ಉತ್ತರ, ಆತ್ಮ ಪರಮಾತ್ಮನಲ್ಲಿ ಲೀನವಾದಾಗ ಭವ ಕೆಡುವುದು. ಪ್ರಶ್ನೆ ನಾಲ್ಕು, ಸತ್ಯವ ನುಡಿಯುವುದು ಯಾವುದರ ಶೃಂಗಾರವಾಗಬೇಕು? ಉತ್ತರ, ಸತ್ಯವ ನುಡಿಯುವುದು ವಚನದ ಶೃಂಗಾರವಾಗಬೇಕು. ಪ್ರಶ್ನೆ ಐದು, ಅಕ್ಕನ ವಚನಗಳ ಅಂಕಿತ ಯಾವುದು? ಉತ್ತರ, ಅಕ್ಕನ ವಚನಗಳ ಅಂಕಿತ ಚನ್ನಮಲ್ಲಿಕಾರ್ಜುನ. ಎರಡು ಮೂರು ವಾಕ್ಯಗಳಲ್ಲಿ ಉತ್ತರಿಸಿ. ಮೊದಲ ಪ್ರಶ್ನೆ, ರತ್ನ ಮತ್ತು ಮುತ್ತು ಏನನ್ನು ಸೂಚಿಸುತ್ತವೆ? ಉತ್ತರ, ರತ್ನವು ಸಂಕೋಲೆಯಾದರೆ ತೊಡರನ್ನು ಸೂಚಿಸುತ್ತದೆ, ಮುತ್ತು ಬಲೆಯಾದರೆ ಬಂಧನವನ್ನು ಸೂಚಿಸುತ್ತದೆ. ಪ್ರಶ್ನೆ ಎರಡು, ಲೋಕ ಹಾಗೂ ಕರ್ಣಗಳ ಚೇಷ್ಟೆಗೆ ಬೀಜ ಯಾವುದು? ಉತ್ತರ, ಲೋಕದ ಚೇಷ್ಟೆಗೆ ಸೂರ್ಯನೇ ಬೀಜ, ಕರ್ಣಗಳ ಚೇಷ್ಟೆಗೆ ಮನಸ್ಸೇ ಬೀಜ. ಪ್ರಶ್ನೆ ಮೂರು, ಕಣ್ಣು ಹಾಗೂ ಕರ್ಣಗಳ ಶೃಂಗಾರ ಯಾವುದು? ಉತ್ತರ, ಗುರು ಹಿರಿಯರನ್ನು ಪ್ರೀತಿಯಿಂದ ನೋಡುವುದು ಕಣ್ಣಿಗೆ ಶೃಂಗಾರ. ನಮ್ಮ ಪುರಾತನರ ಸಂಗೀತವನ್ನು ಕೇಳುವುದು ಕರ್ಣಗಳಿಗೆ ಶೃಂಗಾರ. ಐದು ಆರು ವಾಕ್ಯಗಳಲ್ಲಿ ಉತ್ತರಿಸಿ. ಮೊದಲ ಪ್ರಶ್ನೆ, ಲೋಕದ ಭಜನೆಯಲ್ಲಿ ಸಿಲುಕಿದವರಿಗೆ ಮುಕ್ತಿ ಇಲ್ಲ ಎಂಬುದನ್ನು ಅಕ್ಕ ಹೇಗೆ ನಿರೂಪಿಸಿದ್ದಾಳೆ? ಉತ್ತರ, ಲೌಕಿಕ ಬದುಕಿನಲ್ಲಿ ಸುಖಭೋಗದ ವಸ್ತುಗಳನ್ನು ಆಸೆ ಪಡುತ್ತೇವೆ. ಚಿನ್ನ, ವಜ್ರ, ರತ್ನದ ಬೆಲೆಬಾಳುವ ವಸ್ತುಗಳನ್ನು ಸಂಪಾದಿಸಿ ಸಂಗ್ರಹಿಸಲು ಬಡಿದಾಡುತ್ತೇವೆ. ಸಂಪಾದನೆ ಸಂಗ್ರಹಗಳಂತಹ ಬದುಕಿನ ಸಂಕೋಲೆಯಲ್ಲಿ ರತ್ನದ ಸಂಕೋಲೆ ಹಾಕಿದರೆ ಅದು ತೊಂದರೆ ಇಲ್ಲವೇ ಎಂದು, ಮುತ್ತಿನ ಬಲೆಯಾದರೆ ಬಂಧನವಿಲ್ಲವೇ ಎಂದು, ಚಿನ್ನದ ಕತ್ತಿಯಿಂದ ತಲೆಯನ್ನು ಕೊಯ್ದರೆ ಸಾಯಲೇಬೇಕು. ಲೌಕಿಕವಾದ ವಿಚಾರಗಳಲ್ಲಿ ತೊಡಗಿದರೆ ಜನನ ಮರಣಗಳು ಬಿಡುವುದೇ ಎಂದು ಅಕ್ಕಮಹಾದೇವಿ ಕೇಳಿದ್ದಾಳೆ. ಪ್ರಶ್ನೆ ಎರಡು, ಹುಟ್ಟು ಸಾವನ್ನು ಮೀರುವುದು ಹೇಗೆ ಎಂದು ಅಕ್ಕಮಹಾದೇವಿ ತನ್ನ ವಚನದಲ್ಲಿ ವಿವರಿಸಿದ್ದಾಳೆ. ಉತ್ತರ, ಲೋಕದಲ್ಲಿ ನಡೆಯುವ ಚಟುವಟಿಕೆಗಳಿಗೆ ಸೂರ್ಯನೇ ಮೂಲ ಕಾರಣ. ಸೂರ್ಯೋದಯದೊಂದಿಗೆ ಜಗತ್ತಿನ ವಿವಿಧ ವ್ಯಾಪಾರ ವ್ಯವಹಾರಗಳು ಪ್ರಾರಂಭವಾಗುತ್ತವೆ.
ಶರೀರ, ಮಾತು, ಮನಸ್ಸುಗಳಿಗೆ ಮನವೇ ಮೂಲ ಕಾರಣ. ನಮ್ಮ ಮನಸ್ಸನ್ನು ಲೌಕಿಕ ವ್ಯವಹಾರಗಳಿಗೆ ಒಳಪಡಿಸದೆ ಮನಸ್ಸನ್ನು ಶಿವನಲ್ಲಿ ಇಡಬೇಕು. ಹೀಗೆ ಮಾಡಿದರೆ ಮತ್ತೆ ಹುಟ್ಟು ಸಾವುಗಳೆಂಬ ಬಂಧನ ಇರುವುದಿಲ್ಲ ಎಂದು ಅಕ್ಕಮಹಾದೇವಿಯು ವಚನದಲ್ಲಿ ತಿಳಿಸಿದ್ದಾಳೆ. ಪ್ರಶ್ನೆ ಮೂರು, ಬದುಕು ಸಾರ್ಥಕವಾಗಬೇಕಾದರೆ ಯಾವ ಅಂಶಗಳು ಇರಬೇಕೆಂದು ಅಕ್ಕಮಹಾದೇವಿ ಹೇಳುತ್ತಾಳೆ? ಉತ್ತರ, ನಮ್ಮ ಬದುಕು ಸಾರ್ಥಕವಾಗಬೇಕಾದರೆ ಗುರು ಹಿರಿಯರನ್ನು ಪ್ರೀತಿ ಹಾಗೂ ಗೌರವದಿಂದ ಕಾಣಬೇಕು. ಗುರು ಹಿರಿಯರ ಮಾರ್ಗದರ್ಶನದಲ್ಲಿ ನಡೆಯಬೇಕು. ಪುರಾತನವಾದ ಸಂಗೀತಗಳನ್ನು ಕೇಳುವ ಕಿವಿ, ಸತ್ಯವನ್ನೇ ನುಡಿಯುವ ಮಾತು, ಸದ್ಭಕ್ತರೊಂದಿಗೆ ಸಂಭಾಷಣೆ, ಅರ್ಹರಿಗೆ ದಾನ ನೀಡುವ ಕೈ, ಶಿವಶರಣರ ಸಮೂಹದೊಡನೆ ಜೀವಿಸುವಂತಹ ಅವಕಾಶಗಳು ಇರಬೇಕು. ಇಂತಹ ಅವಕಾಶಗಳನ್ನು ಹೊಂದದಿದ್ದರೆ ಅವರ ಬದುಕು ವ್ಯರ್ಥ. ಶಿವಭಕ್ತರೊಂದಿಗೆ ಜೀವಿಸುವ ಅವಕಾಶ ಸಿಕ್ಕರೆ ಬದುಕು ಸಾರ್ಥಕವಾಗುತ್ತದೆ ಎಂದು ಅಕ್ಕಮಹಾದೇವಿ ಹೇಳುತ್ತಾಳೆ. ಸಂದರ್ಭ ಸೂಚಿಸಿ ವಿವರಿಸಿ. ಮೊದಲ ಸಂದರ್ಭ, ಮುತ್ತಿನ ಬಲೆಯಾದಡೆ ಬಂಧನವಲ್ಲವೇ? ಉತ್ತರ ಆಯ್ಕೆ, ಈ ವಾಕ್ಯವನ್ನು ಅಕ್ಕಮಹಾದೇವಿಯವರ ವಚನದಿಂದ ಆರಿಸಿಕೊಳ್ಳಲಾಗಿದೆ. ಸಂದರ್ಭ, ಇದು ಲೌಕಿಕ ಜೀವನದ ಬಗ್ಗೆ ಸದಾ ಚಿಂತಿಸುತ್ತಿರುವ ಜನರನ್ನು ಕುರಿತು ಹೇಳುವ ಸಂದರ್ಭವಾಗಿದೆ. ವಿವರಣೆ, ರತ್ನದ ಸಂಕೋಲೆಯಿಂದ ಬಂಧಿಸಿದರೂ ಮುತ್ತಿನ ಬಲೆಯಿಂದ ಬಂಧಿಸಿದರೂ ನಮಗೆ ತೊಂದರೆ ತಪ್ಪುವುದಿಲ್ಲ. ಹಾಗೆಯೇ ಚಿನ್ನದ ಕತ್ತಿಯಿಂದ ಹೊಡೆದರೆ ಸಾವು ತಪ್ಪುವುದಿಲ್ಲ. ಹಾಗೆಯೇ ಲೋಕದ ಸುಖ ಭೋಗಗಳು ಮುತ್ತು ರತ್ನಗಳೆಲ್ಲವನ್ನೂ ಪಡೆದರೂ ಅಂತಿಮವಾಗಿ ಜನನ ಮರಣಗಳು ಎಂದಿಗೂ ನಮ್ಮನ್ನು ಬಿಡುವುದಿಲ್ಲ ಎಂದು ಅಕ್ಕಮಹಾದೇವಿ ಈ ವಚನದಲ್ಲಿ ಹೇಳಿದ್ದಾರೆ. ಎರಡನೆಯ ಸಂದರ್ಭ, ಎನಗೆ ಭವ ಉಂಟೆ? ಉತ್ತರ ಆಯ್ಕೆ, ಈ ವಾಕ್ಯವನ್ನು ಅಕ್ಕಮಹಾದೇವಿಯವರ ವಚನದಿಂದ ಆರಿಸಿಕೊಳ್ಳಲಾಗಿದೆ. ಸಂದರ್ಭ, ಮನಸ್ಸು ಪರಮಾತ್ಮನಲ್ಲಿ ಸೇರಿದ ಮೇಲೆ ಯಾವುದೇ ಬಂಧನವಿಲ್ಲ ಎಂದು ಹೇಳುವ ಸಂದರ್ಭವಾಗಿದೆ. ವಿವರಣೆ, ನಮ್ಮ ಎಲ್ಲ ಚಟುವಟಿಕೆಗಳಿಗೆ ನಮ್ಮ ಮನಸ್ಸೇ ಕಾರಣ. ಜನನ ಮರಣದ ಚಕ್ರದ ಸುಳಿಯಲ್ಲಿ ಎಲ್ಲರೂ ಸಿಲುಕುವವರೇ. ಪ್ರತಿಯೊಬ್ಬರೂ ತಮ್ಮ ಮನಸ್ಸನ್ನು ಬಾಹ್ಯ ಪ್ರಪಂಚದ ಸೆಳೆತಕ್ಕೆ ಸಿಲುಕದೆ ತಮ್ಮ ಮನಸ್ಸನ್ನು ನಿಯಂತ್ರಣದಲ್ಲಿಟ್ಟುಕೊಂಡು ತಮ್ಮ ಮನಸ್ಸನ್ನು ಪರಮಾತ್ಮನಲ್ಲಿ ಲೀನವಾಗುವಂತೆ ಮಾಡಬೇಕು ಎಂದು ಅಕ್ಕಮಹಾದೇವಿಯು ವಚನದಲ್ಲಿ ತಿಳಿಸಿದ್ದಾರೆ. ಮೂರನೆಯ ಸಂದರ್ಭ, ಕರಕ್ಕೆ ಶೃಂಗಾರ ಸತ್ಪಾತ್ರಕ್ಕೀವುದು. ಉತ್ತರ ಆಯ್ಕೆ, ಈ ವಾಕ್ಯವನ್ನು ಅಕ್ಕಮಹಾದೇವಿಯವರ ವಚನದಿಂದ ಆರಿಸಿಕೊಳ್ಳಲಾಗಿದೆ. ಸಂದರ್ಭ, ಮನುಷ್ಯನ ಬದುಕು ಸಾರ್ಥಕವಾಗಬೇಕಾದರೆ ಅನುಸರಿಸಬೇಕಾದ ನಿಯಮಗಳನ್ನು ಹೇಳುವ ಸಂದರ್ಭವಾಗಿದೆ. ವಿವರಣೆ: ಗುರು ಹಿರಿಯರನ್ನು ಪ್ರೀತಿಯಿಂದ ಕಂಡರೆ ಕಣ್ಣಿಗೆ ಶೃಂಗಾರವಾಗುತ್ತದೆ. ಪುರಾತನರ ಸಂಗೀತವನ್ನು ಕೇಳಿದರೆ ಕಿವಿಗೆ ಹಿತವನ್ನು ನೀಡುತ್ತದೆ. ನಾವು ಒಳ್ಳೆಯ ಕೆಲಸಗಳನ್ನು ಮಾಡಿದರೆ ನಮ್ಮ ಕರಕ್ಕೆ ಶೃಂಗಾರವಾಗುತ್ತದೆ. ಅರ್ಹರಿಗೆ ದಾನವನ್ನು ನೀಡಬೇಕು. ಇದ್ಯಾವುದನ್ನು ಮಾಡದಿದ್ದರೆ ನಮ್ಮ ಜೀವನವು ವ್ಯರ್ಥವಾದಂತೆ ಎಂದು ಅಕ್ಕಮಹಾದೇವಿಯವರು ವಚನದಲ್ಲಿ ತಿಳಿಸಿದ್ದಾರೆ.